ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಅನಿಲ್ ಕಾಂಬ್ಳೆ. ಇವಾಗ ಕೆ ಎ ಎಸ್ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಾದಂಥ ಅನ್ಯಾಯ ಖಂಡಿಸಿ ಮತ್ತು ಏನು ಕೆ ಪಿ ಎಸ್ ಸಿ ಭ್ರಷ್ಟಾಚಾರ ನಡೀತಾ ಇದೆಯಲ್ಲ, ಈ ಕೆ ಪಿ ಎಸ್ ಸಿ ಭ್ರಷ್ಟಾಚಾರ ಅಥವಾ ಎಲ್ಲ ಯಾವುದೇ ಇಲಾಖೆಯ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು. ನಿಜವಾಗಿ ಪ್ರಾಂಪ್ಟಾಗಿ ಓದೋರಿಗೆ, ಪ್ರಯತ್ನ ಪಡೋರಿಗೆ, ವ- ದಿನನಿತ್ಯ ಹಗಲು ರಾತ್ರಿ ಕಷ್ಟಪಡೋರಿಗೆ ಉದ್ಯೋಗ ಸಿಗಬೇಕಂತ ಒಂದು ಬೇಡಿಕೆ ಇಟ್ಟುಕೊಂಡು ನಾವು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಾಂತಕುಮಾರ್ ಸರ್ ಮುಖಂಡತ್ವದಲ್ಲಿ ಧಾರವಾಡದಿಂದ ಬೆಂಗಳೂರವರೆಗೆ ಪಾದಯಾತ್ರೆ ಮಾಡಿ ಇವತ್ತು ಒಂಬತ್ತನೇ ದಿನ ಸಿರಾದಿಂದ ತುಮಕೂರುವರೆಗೆ ಹೊರಟಿದ್ದೀವಿ. ಸಿರಾದಿಂದ ಮುಂಜಾನೆ ಬೇಗ ಬಿಟ್ಟು ಈಗ ತುಮಕೂರು ಮಾರ್ಗ ಮಧ್ಯೆ ಸಮೀಪ ಬಂದಿದ್ದೀವಿ. ಆ ಸ- ಬರುವಾಗ ಒಂದು ಏನು ಇಶ್ಯೂ ಆಯ್ತಂದರೆ, ಕೋರ್ಟ್ ಹಿಯರಿಂಗ್ ಬಂದು ಅದೊಂದು ದೊಡ್ಡ ವಿದ್ಯಾರ್ಥಿಗಳಲ್ಲಿ ಒಂದು ದೊಡ್ಡ ಗೊ- ದೊಡ್ಡ ಮಟ್ಟದಲ್ಲಿ ಗೊಂದಲ ಮೂಡಿಸ್ಬಿಟ್ಟಿದೆ. ಆ, ನನಗೂ ಕೂಡ ಒಂದು ನಾ ಅಕ್ಸಾ ಸಂಘಟನೆಯಲ್ಲಿ ಇದ್ದೀನಿ ಅಥವಾ ಅಕ್ಸಾ ಸಂಘಟನೆ ವತಿಯಿಂದ ನಾವು ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಿದ್ದೀವಿ ಅಂದರೆ ಅಕ್ಸಾ ಪರವಾಗಿದ್ದೀನಿ ಅಂತ ಭೀ ಅಲ್ಲ, ಅಕ್ಸಾ ವಿರೋಧವಾಗಿದ್ದೀನಿ ಅಂತಲ್ಲ. ನಾನು ಒಬ್ಬ ಸ್ಟೂಡೆಂಟು. ನನಗೆ ಬೇಕಿರೋದು ಜಸ್ಟಿಸ್ಸು. ನಮಗೆ ಅನ್ಯಾಯ, ನಮಗೆ ಒಂದು ಆ, ಧ್ವನಿ ಇಲ್ಲದವ್ರಿಗೆ ಧ್ವನಿ ಕೇಳುವಂಥ ಒಂದು ಸಂಘಟನೆ ಸಿಕ್ಕಿದೆ. ಆ ಸಂಘಟನೆ ಮೂಲಕ ನಾವು ಒಗ್ಗಟ್ಟಾಗಿ ನಮಗೆ ಅನ್- ಆಗಿರುವಂಥ ಅನ್ಯಾಯವನ್ನು ಖಂಡಿಸಿ ನಾವು ನ್ಯಾಯ ಪಡಿಬೇಕಂತ ನಮ್ಮ ಧಾರವಾಡದ ಹುಡುಗರು ಎಲ್ಲರೂ ಕೂಡಿ ಈ ಪಾದಯಾತ್ರೆಗೆ ಚಾಲನೆ ಕೊಟ್ಟಿದ್ವಿ. ನನಗೆ ಒಂದು ನನ್ನ ಸರ್ದು ಪಾದಯಾತ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಈಗ ಈಗ ನೋಡಿರ್ಬೋದು ನೀವು ಬ್ಯಾಕ್ಗ್ರೌಂಡ್ ಎಲ್ಲ ಈ ತೋಟದಲ್ಲಿ ಕುಡ್ಸ್ಕೊಂಡು ಕೂತೀವಿ. ಯಾಕಂದರೆ ಫಸ್ಟು ಕ್ಲಿಯರೆನ್ಸ್ ಬೇಕು. ಯಾವುದೇ ಒಂದು ನಾವು ಒಬ್ರು ಬೆನ್ನು ಹತ್ತುತ್ತಾ ಇದ್ದೀವಿ ಅಂದರೆ ಆ ವ್ಯಕ್ತಿ ಎಷ್ಟು ಕರೆಕ್ಟು, ಎಷ್ಟು ಸುಳ್ಳು, ಎಷ್ಟು ಪ್ರಾಮಾಣಿಕ, ಎಷ್ಟು ಅಪ್ರಾಮಾಣಿಕ ಎಂಬುದು ಕ್ಲಿಯರಿಟಿ ಬೇಕು. ಇಲ್ಲಾಂದರೆ ಅದು ಏನಾಗಿಬಿಡುತ್ತೆ, ಅಂಧಭಕ್ತಿ ಇರಬಾರ್ದು ಯಾವತ್ತು. ಅದು ಯಾರೇ ಆಗಲಿ, ಯಾವುದೇ ವ್ಯಕ್ತಿ ಇರಲಿ, ಯಾವುದೇ ನಾಯಕ ಇರಲಿ, ಏನೇ ಇರಲಿ, ಅದು ಸೆಕೆಂಡರಿ. ಆ ನಮ್ಮ ದಾರಿ ತಪ್ಪಿದ ಮೇಲೆ ನಾವು ಸುಧಾರಿಸ್ಕೋಕೆ ಪ್ರಯತ್ನ ಪಡೋಕ್ಕಿಂತ ಮೊದಲ ಎಚ್ಚರದಿಂದ ಹೆಜ್ಜೆ ಇಡಬೇಕಂತ ಒಂದು ಉದ್ದೇಶದಿಂದ ನಾವೆಲ್ಲ ಫ್ರೆಂಡ್ಸು ಏನು ಪಾದಯಾತ್ರೆಲಿ ಬರ್ತಾ ಇದ್ದೀವಲ್ಲ, ಇವ್ರು ಯಾರೂ ಕೂಡ ಅಕ್ಸ ಸಂಘಟನೆ ಪರವಾಗಿಯೂ ಇಲ್ಲ, ವಿರೋಧವಾಗಿಯೂ ಇಲ್ಲ. ಅವ್ರ ಒಂದು ವೇದಿಕೆ ಇದೆ, ನಮ್ಮ ಒಂದು ಮುಖಂಡ ಸಿಕ್ಕಿದ್ದಾನೆ, ಒಬ್ಬ ಲೀಡರ್ ಸಿಕ್ಕಿದ್ದಾನೆ ಅಂತ ಬೆನ್ನು ಹತ್ತಿದ್ದೇವೆ ನಾವು. ಹಂಗಾಗಿ ಒಂದು ಅನಾಲಿಸಿಸ್ ಮಾಡೋದು, ಒಂದು ವಿಮರ್ಶೆ ಮಾಡೋದು ಇವತ್ತು ಅವಶ್ಯಕತೆ ಇರುವುದರಿಂದ ಇಲ್ಲಿ ಕೂತು ಡಿಸ್ಕಸ್ ಮಾಡಿದ್ವಿ. ಯಾಕೆ ಏನಾಯಿತು, ಜುಡಿಷಿಯಲ್ ಇವತ್ತು ಬಂದಿದ್ದು ಏನಾಯಿತು, ಯಾಕೆ ನಾವು ಕೆ ಎಸ್ ಇಷ್ಟೆಲ್ಲ ಹೋರಾಟ ಮಾಡಿದ್ರು ವಿಫಲ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು ಅಂತ ನಾವು ವಿಚಾರ ಮಾಡಿದಾಗ ನನಗೆ ಅನಿಸಿರುವ ಒಂದು ನಾಲ್ಕು ಪಾಯಿಂಟ್ ನಿಮಗೆ ಹೇಳ್ತೀನಿ. ನಾವು ಮೊದಲು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ದಲ್ಲಿ ಆದಂಥ ಒಂದು ಲೋಪದೋಷವನ್ನು ಖಂಡಿಸಿ ಸೆಪ್ಟೆಂಬರ್ ತಿಂಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ. ಆ ಹೋರಾಟ ಯಾವ ರೀತಿ ಎಕ್ಸ್ ಸಕ್ಸಸ್ ಪಡೀತಂದರೆ ವಿದಿನ್ ನಾವು ಒಂದು ಸೆಕೆಂಡ್ ಅಂತ ಹೇಳ್ಬೋದು. ಅದು ಜಸ್ಟ್ ಅವರು ಹೋಗಿ ನಾರಾಯಣಗೌಡರು, ಕಾಂತಕುಮಾರ್ ಸರು, ಎಲ್ಲ ಅವತ್ತು ಸಾಹಿತಿಗಳು, ಎಲ್ಲ ಇನ್ಸ್ಟಿಟ್ಯೂಟ್ದವರು ಬಂದಿದ್ದರು. ಎಲ್ಲರೂ ವೇದಿಕೆ ಹಂಚ್ಕೊಂಡದ್ರಿಂದ ಏನಾಯಿತು, ವಿದಿನ್ ಒನ್ ಸೆಕೆಂಡಲ್ಲಿ ಮಿನಿಸ್ಟರು, ಸಾವಿರಾರು ಸಂಖ್ಯೆಯಲ್ಲಿ ಹುಡುಗರು ಸೇರಿದಾರೆ ಒಂದು ಮಾಹಿತಿ ಹೋದ ಕೂಡಲೇ ಏನು ಮಾಡಿದ್ರು, ಟ್ವೀಟ್ ಮಾಡಿಬಿಟ್ರು. ನಾನು ಕನ್ನಡಕ್ಕೆ ಬದ್ಧವಾಗಿರ್ತೇನೆ, ಕರ್ನಾಟಕದಲ್ಲಿ ಕನ್ನಡನ ಆದ್ಯತೆ ಕೊಡಬೇಕು, ಹೀಗಾಗಿ ಕನ್ನಡಿಗರ ಒಂದು ರಕ್ಷಣೆ ನಮ್ಮ ಜವಾಬ್ದಾರಿ ಅಂತ ಮರುಪರೀಕ್ಷೆ ಮಾಡಿದ್ವಿ, ಮುಂದೆ ಈ ರೀತಿ ಆಗದೇ ಇರೋ ರೀತಿ ನೋಡ್ಕೋತೀವಿ ಅಂತ ಹೇಳಿದರು. ಅದೊಂದು ದೊಡ್ಡ ಮಟ್ಟದ ಜಯ. ಆ ಅಷ್ಟೊಂದು ಸಕ್ಸಸ್ ಆಗಕ್ಕೆ ಕಾರಣ ಏನು ಒಂದು ಸಲ ವಿಚಾರ ಮಾಡಿ, ಬೇರೆದವ್ರ ಈ ಮಾತು ಕೇಳಬೇಡಿ. ಯಾಕಂದ್ರೆ ನಮ್ಮ ಜೀವನ ಅರ್ಧ ಹಾಳಾಗೋದು ಅವ್ರವ್ರ ಮಾತು ಕೇಳಿ. ನಮ್ಮ ಸ್ವಂತ ಬುದ್ಧಿ ಉಪಯೋಗಿಸೋಣ. ಸರಿ ಯಾವುದು ತಪ್ಪು ಯಾವುದು ಅನ್ನೋ ಒಂದು ವಿಮರ್ಶೆ ಮಾಡುವಂಥ ಒಂದು ನಾಲೆಜ್ ನಮ್ಮಲ್ಲಿದೆ. ಅಷ್ಟೇನು ಅಷ್ಟು ದೊಡ್ಡರು ಅಲ್ಲ, ಅಷ್ಟು ಮೂರ್ಖರು ಅಲ್ಲ ನಾವು. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ಅವತ್ತು ಅವತ್ತು ಯಾಕೆ ಹೋರಾಟ ಸಕ್ಸಸ್ ಆಯ್ತಂದರೆ ವಿದ್ಯಾರ್ಥಿಗಳಲ್ಲಿ ಡಿವೈಡ್ ಇರಲಿಲ್ಲ ಒಂದನೇದು. ಎರಡನೇ ಪಾಯಿಂಟು, ಎಲ್ಲರೂ ಸ್ಕೋರ್ ಕಡಿಮೆ ಆಗಿತ್ತು. ಮತ್ತೊಂದು ಏನಾಯ್ತಂದರೆ ಮೂರನೇ ಪಾಯಿಂಟು, ಇನ್ಸ್ಟಿಟ್ಯೂಟು ಬೆಂಬಲ ಕೊಟ್ಟು. ಯಾಕೆ ಬೆಂಬಲ ಕೊಟ್ಟು ಅಂದರೆ ಅವ್ರು ಯಾರು ಕೋಚಿಂಗ್ ಕೊಟ್ಟಿದ್ರಲ್ಲ, ಅವು ಯಾವ ಕೋಚಿಂಗ್ ಸೆಂಟರ್ ಹುಡುಗರು ಸುಖ ಸ್ಕೋರ್ ಜಾಸ್ತಿ ಇರಲಿಲ್ಲ. ಅವ್ರಿಗೆ ಅದೊಂದು ಮೆಜಾರಿಟಿ ಒಂದು ಅನಾಲಿಸಿಸ್ ಮಾಡೋಕೆ ಬರಲಿಲ್ಲ. ನಮ್ಮ ಕೋಚ್ ಕೋಚಿಂಗ್ ಹುಡುಗರು ಪಾಸ್ ಆಗ್ತಾರ, ಫೇಲ್ ಆಗ್ತಾರ, ಅಥವಾ ಅಂದರೆ ಅವ್ರ majority of passing level coaching ತೊಗೊಂಡು ಹುಡುಗರ್ದು ಭಾಳ ಭಾಳ ಕಡಿಮೆ ಇತ್ತು. ಹೀಗಾಗಿ ನೋಡ್ಬೇಕು ನಾವು ಅವತ್ತು ಯಾವ ರೀತಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಮುನ್ನೆಲೆಗೆ ಬಂದು ಅಂದರೆ, ಕರ್ನಾಟಕ ಅಂದರೆ ಕೋಚಿಂಗ್ ಇನ್ಸ್ಟಿಟ್ಯೂಟು, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂದ್ರೆ ಕರ್ನಾಟಕ ಅನ್ನೋ ಒಂದು ಭಾವನೆ ಇಟ್ಟುಕೊಂಡು ಮುಂದೆ ಬಂದರು. ಎಲ್ಲರೂ ಒಂದೊಂದು ಇನ್ಸ್ಟಿಟ್ಯೂಟ್ ತೊಗೊಂಡ್ಬಿಟ್ರಿ. ಒಬ್ರು ಯಾರು ಊಟ ಕೊಟ್ಟರು, ಒಬ್ಬರು ಏನೇನೋ ತಮ್ಮಿಂದ ಅದು ಡೊನೇಷನ್ ಮಾಡಿದ್ರು. ಕಾಂತ್ ಕುಮಾರ್ ಸರು ಮತ್ತು ಅವ್ರಿಗೆ ನಮ್ಮ ನಾರಾಯಣ್ ಗೌಡ್ರಿಗೆ ಯಾವ ಲೆವೆಲ್ ಬೆಂಬಲ ನಿಂತ್ರಂದರೆ, ಎಲ್ಲದಕ್ಕೂ ಕರ್ನಾಟಕ ಅಂತ ಬಂದರೆ ನಾವೆಲ್ಲರೂ ಒಂದೇ ಅನ್ನೋ ಭಾವ ಒಂದು ಭಾವನೆ ಮೂಡಿಸೋ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಬಂದರು. ಆದರೆ ಆಮೇಲೆ ಎಕ್ಸಾಮ್ ಮುಗೀತು, ಮರುಪರೀಕ್ಷೆ ನಡೆಯಿತು. ಅವತ್ತು ನಾವು ಫುಲ್ಲು ಸಂಭ್ರಮ ಪಟ್ವಿ. ಕರ್ನಾಟಕ ಕನ್ನಡಿಗರು ನಾಡೆ ನುಡಿ ಅಂತ ಬಂದರೆ ಒಗ್ಗಟ್ಟಿದ್ದೀವಿ, ನಮಗೆ ಆದ್ಯತೆ ಸಿಗುತ್ತೆ ಅಂತ ಇದು ಮಾಡಿದ್ವಿ. ಡಿಸೆಂಬರ್ ಇಪ್ಪತ್ತೊಂಬತ್ತಿಗೆ ಎಕ್ಸಾಮ್ ಆಯಿತು, ಮತ್ತೆ ಮರುಪರೀಕ್ಷೆ ಆಯಿತು. ಮರುಪರೀಕ್ಷೆ ಆದಾಗ ಸೇಮ್ ಮಿಸ್ಟೇಕು, ಅದು ಅದು ಏನು ಕೆ ಪಿ ಎಸ್ ಅದು ಏನು ತನ್ನ ರೂಢಿ ಇತ್ತಲ್ಲ, ಚಾಲಿ ಬಿಟ್ಟು ಕೊಡಲಿಲ್ಲ ಅದು. ಆಗ ಐವತ್ತೊಂಬತ್ತು ಮಾಡಿದ್ದು, ನೆಕ್ಸ್ಟ್ ಎಪ್ಪತ್ತೊಂಬತ್ತು ಮಾಡಿತ್ತು. ಕೆ ಪಿ ಎಸ್ ಸಿ ಬದಲಾವಣೆ ಆಗಲಿಲ್ಲ, ಬಟ್ ಈ ಬ ಏನು ಹೋರಾಟದಲ್ಲಿ ಬಂದರೆ ಅವ್ರು ಬದಲಾವಣೆ ಆಗಿಬಿಟ್ರು. ಯಾಕಂದರೆ ಮೆಜಾರಿ ಮೆಜಾರಿಟಿ ಆಫ್ ಲೆವೆಲ್ ಅವ್ರು ಏನಾಗ್ಬಿಟ್ಟಿದೆ ಅಂದರೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ದವ್ರಿಗೆ ಒಂದು ಅನಾಲ್ ಪೇಪರ್ ಅನಾಲಿಸಿಸ್ ಮಾಡೋಕ್ಕೆ ಒಂದು ಟೈಮ್ ಸಿಕ್ತು. ಯಾವ ಯಾವ ಒಂದು ಗ್ರೌಂಡ್ ಬೇಸ್ ಹಿಡ್ಕೊಂಡು K P S C question paper ಬರ್ತಾ ಇದೆ ಅಂತ ಆ ಒಂದು ಬೇಸ್ ಇಟ್ಕೊಂಡು ಅವ್ರು ಕೋಚಿಂಗ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಅದು ಯಾವುದು ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅವ್ರು ನೋಟ್ಸ್ ಹಿಡಿದು ಎಲ್ಲನೂ ಇಂಗ್ಲೀಷ್ ಮೀಡಿಯಮ್ದಲ್ಲೇ ಇದ್ದು. ಹೀಗಾಗಿ ಏನಾಯಿತು, ಇಂಗ್ಲೀಷ್ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಏನಾಯ್ತು, ಅದು ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಲಾಭ ಆಯಿತು. ಮತ್ತೊಂದು ಏನಾಯ್ತು ಅಂದರೆ ನಮ್ಮ ಕನ್ನಡ ಮ್ಯಾಗ ಹುಡುಗರು ಆ ರೀತಿ ಓದಿಲ್ಲ ಅಂತ ಅಲ್ಲ, ಇವ್ರಿಗೆ ಅದು ಅದಕ್ಕೆ ಏನು ಬೇಕು ಪ್ರಿಪ್ರೇಷನು ಅವ್ರ ಸ್ವಂತ ಒಂದು ಶ್ರಮದಿಂದ ಮಾಡಿದ್ರು. ಈಗ ಡಿಸೆಂಬರ್ ಇಪ್ಪತ್ತೊಂಬತ್ತು ಆದಾಗ ಏನಾಯಿತು, ಇದು ಬೆಟರ್ ಪೇಪರ್ ಆಗಸ್ಟ್ ಇಪ್ಪತ್ತೇಳಕ್ಕೆ ಏನು ನಡೆದಿತ್ತಲ್ಲ ಅದೇ ಬೆಟರ್ ಅನಿಸ್ಬಿಟ್ಟಿತ್ತು. ಅದಕ್ಕಿಂತ ಅಧ್ವಾನ್ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಆಗಿಬಿಟ್ಟು ಇಲ್ಲಿ ಐವತ್ತೊಂಬತ್ತಿದ್ದು ಎಪ್ಪತ್ತೊಂಬತ್ತಾಯಿತು. ಆ ಇಂಗ್ಲೀಷ್ದವರು ಅದು ಓದಿದವರಿಗೆ ಆ ಕ್ವಶನ್ ಪೇಪರ್ ಬಂದದಕ್ಕೂ ಸೇಮ್ ಟು ಸೇಮ್ ವರ್ಡ್ ಅಂದ್ಕೂಡಲೇ ಕರೆಕ್ಟಾಗಿ ಹಾಕಿಬಿಟ್ರು. ಕನ್ನಡ ಮೇಡಮ್ ಓದಿದವರು ಓದಿಲ್ಲ ಅಂತಲ್ಲ, ಓದಿದ್ದಾರೆ, ಬಟ್ ಅವರಿಗೆ ಆ ಆ ಟ್ಯಾಲಿ ವರ್ಡ್ಗಳು ಅಂಡರ್ಸ್ಟ್ಯಾಂಡಿಂಗ್ ಆಗಲಿಲ್ಲ. ಒಂದೊಂದು ಪೇಜ್ ಇದನ್ನದಾವ್ರಿ ಕ್ವಶನು ಹೇಗೆ ಅಂಡರ್ಸ್ಟ್ಯಾಂಡ್ ಆಗ್ತೈತೆ ನಿಮಗೆ? ಒಂದು ಒಂದೇ ಒಂದು ಕ್ವಶನ್ ಅದ್ಲ ಬಿದ್ಲ ಆಯ್ತು ಅಂದ್ರೆ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಹೀಗಾಗಿ ಭಾಳ ಜಾಸ್ತಿ ಲಾಭ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಯಾರು ಸ್ಟಡಿ ಮಾಡಿದಾರಲ್ಲ ಅವ್ರಿಗೆ ಲಾಭ ಆಗಿಬಿಟ್ಟಿತ್ತು. ಕನ್ನಡ ಮೀಡಿಯಮ್ದವ್ರಿಗೆ ಮತ್ತೆ ಅತಿ ಹೆಚ್ಚು ಸಫರ್ ಆಗಿಬಿಟ್ರು. ಹೀಗಾಗಿ ಮತ್ತೊಂದು ಏನು ಪ್ಲಸ್ ಪಾಯಿಂಟ್ ಏನಂದರೆ, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಯಾರ್ಯಾರು ತರಬೇತಿ ತೊಗೊಂಡಿರಲ್ಲ ಅವರು ವಿದ್ಯಾರ್ಥಿಗಳ ರೇಷೋ ಹೆಚ್ಚಾಯಿತು. ಪ್ರಿಲಿಮ್ಸ್ ಪಾಸ್ ಮಾಡ್ತಾರೋ ರೇಷೋ ಹೆಚ್ಚಂತ ಅವರೇ ಒಂದು ಜಜ್ಮೆಂಟ್ ಮಾಡ್ಕೊಂಡ್ಬಿಟ್ರು. ಜಜ್ಮೆಂಟ್ ಮಾಡಿ ಅವರೇ ಮಾಡಿಬಿಟ್ರು ಅಂತ ಈ ಕೋಚಿಂಗ್ ತರಬೇತವರು ಒಂದು ಅವರೇ ಏನು ಕೆ ಪಿ ಎಸ್ ಸಿಲಿ ಅವರೇ ಅವರೇ ಕಾರ್ಯದರ್ಶಿ, ಅವರೇ ಸೆಕ್ರೆಟರಿ, ಅವರೇ ಚೇರ್ಮನ್ ಅನ್ನೋ ರೀತಿ ಒಂದು ಕಟಪ್ ಬಿಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನೂರ ಇಪ್ಪತ್ತು ಎಸ್ ಸಿ, ನೂರ ಹತ್ತು ಎಸ್ ಸಿ ರೂರಲ್ಲು, ನೂರ ಇಪ್ಪತ್ತೈದವ್ರು ತಯಾರು ಮಾಡಿರಿ, ನೂರ ಮೂವತ್ತಿದ್ದವ್ರು ತಯಾರು ಮಾಡಿರಿ, ನೂರ ನಲ್ವತ್ತಿದ್ದವ್ರು ತಯಾರು ಮಾಡಿರಿ, ನಿಮ್ಮ ಮೇನ್ಸ್ ಆಗೇ ಆಗುತ್ತೆ, ನಿಮ್ಮ ಮೇನ್ಸ್ ಕ್ವಾಲಿಫೈ ಆಗ್ತೀರಿ, ನಿಮ್ಮ ಮೇನ್ಸ್ ಪ್ರಿಪೇರ್ ಆಗ್ರಿ ಅಂತ ಒಂದು ತಲೆಯಲ್ಲಿ ಹುಳ ಬಿಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದು ಅದರಲ್ಲಿ ಒಬ್ಬ ವ್ಯಕ್ತಿ ಭೀ ಇಂಟರ್ಫಿಯರ್ ಆದ, ನಿಮ್ಗೆ ಗೊತ್ತಿದೆ, ಆ ವ್ಯಕ್ತಿ ಹೆಸರು ಏನು ಹೇಳೋದು ಬೇಡ. ಆ ವ್ಯಕ್ತಿ ಯಾವ ರೀತಿ ಮಾತಾಡಿದ, ಆ ರೇ ವ್ಯಕ್ತಿ ಏನ್ರಿ ಇಂಗ್ಲೀಷ್ ನಿಮ್ಗೆ ಕನಿಷ್ಠ ನಾಲೆಜ್ ಇಲ್ಲ ಏನಂತ ನಾವು ಕ್ವಶನ್ ಮಾಡಿ ಹುಡುಗರು ಮೈಂಡ್ ಡೈವರ್ಟ್ ಮಾಡಿಬಿಟ್ಟ. ಹಿಂಗಾಗಿ ಏನಾಗ್ಬಿಟ್ಟಿತ್ತು, ಹುಡುಗರಲ್ಲಿ ಡೈವರ್ಟ್ ಆಗಿಬಿಟ್ಟಿತ್ತು, ಒಂದು ಇಂಗ್ಲೀಷ್ ಮೀಡಿಯಮ್ ಒಂದು ಕನ್ನಡ ಮೀಡಿಯಮ್ ಅಂತ. ಆಲ್ಮೋಸ್ಟ್ ಅಲ್ಲಿ ಏನಾಯಿತು, ಕೋಚಿಂಗ್ ಇನ್ಸ್ಟಿಟ್ಯೂಟ್ದವ್ರು ಬೇರೆ, ಅವರು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅವ್ರ ಉದ್ದೇಶ ಇತ್ತು. ಏನು ಉದ್ದೇಶ ಇತ್ತು ಅಂದರೆ ಮೇನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡೋರು ಇತ್ತು ಅವರು. ಹಿಂಗಾಗಿ ಕಟಾಪಟ್ ಲೆವೆಲನ್ನು ಕಡಿಮೆ ಹೇಳ್ಬಿಟ್ರು. ಹಿಂಗಾಗಿ ನಾವು ಎರಡನೇ ಬಾರಿಗೆ ಹೋರಾಟ ರೂಪಿಸಿದಾಗ ಏನಾಯಿತು, ಹುಡುಗರು ನೂರ ಇಪ್ಪತ್ತು ಮಾಡಿದವ್ ನಾನು ಮೇನ್ಸ್ ಆಗೇ ಆಗುತ್ತೆ, ನಾನು ಮೇನ್ಸ್ ಕ್ವಾಲಿಫೈ ಆಗೇ ಆಗ್ತೀನಿ ಅಂತ ಯಾರೂ ಹೋರಾಟಕ್ಕೆ ಬರಲ್ಲ. ಒಂದು ಇಂಗ್ಲೀಷ್ ಮೀಡಿಯಮ್ದವರು ಒಂದು ಬಣ ಆದರೆ, ಒಂದು ಸ್ಕೋರ್ ನೂರ ಮೂವತ್ತು ನೂರ ನಲ್ವತ್ತಾದವ್ರು ಕೂಡ ಅವರು ಒಂದು ಬಣ ಆಗಿ ನಮ್ಮದು ಏನಾಗ್ಬಿಟ್ಟು ವಿದ್ಯಾರ್ಥಿಗಳು ಡಿವೈಡ್ ಆಗಿ ಆ ಹೋರಾಟ ಸುಖ ಕೊಲ್ಯಾಪ್ಸ್ ಆಗಿ ಫ್ಲಾಪ್ ಆಗಿಬಿಡ್ತು. ಹೀಗಾಗಿ ಈಗ ಏನಾಯಿತು, ಅವಾಗ ಮಾಡಿದಂಥ ಇದನ್ನ ಕಟಪ್ ಬಂದಮೇಲೆ ಹುಡುಗರು ರಿಯಾಲಿಟಿಗೆ ಬರ್ತಾಯಿಬಿಡ್ತು. ಎಷ್ಟೋ ಜನ ಏನಾಯಿತು ಅಂದರೆ, ಏ ಇಲ್ಲ ಇದರಲ್ಲಿ ಏನೋ ಒಂದು ಕರಪ್ಷನ್ ಆಗಿದೆ, ಇಷ್ಟು ಹೈ ಲೆವೆಲ್ ಹೋಗಿದೆ, ಕೆ ಪಿ ಎಸ್ ಸಿಲಿವರೆಗೆ ಕಟಾಪ್ ಬಿಡ್ತಾ ಇಲ್ಲ, ಇಷ್ಟು ಸ್ಕೋರ್ ಆಯಿತು ಯಾಕೆ ಆಗ್ತಾ ಇಲ್ಲ ಅಂತ ಒಂದು ಕ್ಲಿಯಾರಿಟಿ ಬಂದುಬಿಡ್ತು ಹುಡುಗರಿಗೆ. ಕ್ಲಿಯಾರಿಟಿ ಬಂದು ಏನಾಗ್ಬಿಟ್ಟು ಅವಾಗ ಹೋರಾಟ ಮಾಡೋಣ ಹೋರಾಟ ಮಾಡೋಣ ಹೋರಾಟ ಮಾಡೋಣ ಅಂತ ಪ್ರಯತ್ನ ಪಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಷ್ಟರಲ್ಲಿ ಏನಾಗ್ಬಿಡ್ತು, ಇನ್ನೇನು ಸರ್ಕಾರ ಮೇಲೆ ಒತ್ತಡ ತರಬೇಕನ್ನೋ ಅನ್ನೋ ಅಷ್ಟರಲ್ಲಿ ಒಂದು ತಂಡ ಕೆ ಎ ಟಿ ಅಪ್ರೋಚ್ ಮಾಡಿತ್ತು. ಅದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಿ ನಾವು ಮತ್ತು ನಾರಾಯಣಗೌಡರ ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ಫೆಬ್ರವರಿ ಹದಿನೆಂಟು ದೊಡ್ಡ ಮಟ್ಟದಲ್ಲಿ ಸೇರಿದಾಗ ಮುಖ್ಯಮಂತ್ರಿ ನಮ್ಮನ್ನು ಹಾ ದಾರಿ ತಪ್ಪಿಸ್ಬಿಟ್ರು. ಏನು ದಾರಿ ತಪ್ಪಿಸಿದ್ರಂದರೆ, ಎರಡು ದಿನದಲ್ಲಿ ನ್ಯಾಯ ಕೊಡ್ತೀವಿ, ನಾರಾಯಣಗೌಡರು ನನ್ನ ಮಾತು ನಾನು ನಂಬಿ ಈ ಹೋರಾಟ ಹಿಂಪಡೀರಿ ಅಂತ ಹೇಳಿ ಮುಖ್ಯಮಂತ್ರಿಯವರು ಕೊಡ್ಬೇಕನ್ನೋ ಒಂದು ಹೆಜ್ಜೆ ಸ್ಟೆಪ್ ಮುಂದೆ ತೊಗೊಂಡಾಗ ಅವ್ರನ್ನ ಡೈವರ್ಟ್ ಮಾಡಿದಂಥ ಕಾರ್ಯದರ್ಶಿ ಯಾರಂತ ನಿಮ್ಗೆ ಗೊತ್ತಿದೆ, ಆ ವ್ಯಕ್ತಿ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಆ ವ್ಯಕ್ತಿ ಮುಖ್ಯಮಂತ್ರಿ ಒಂದು ಏನದು ನ್ಯಾಯ ಕೊಡ್ಬೇಕಂತ ಒಂದು ಪದ್ಧತಿ ಇತ್ತಲ್ಲ, ಅದನ್ನೇ ಡೈವರ್ಟ್ ಮಾಡಿಬಿಟ್ರು. ಇಲ್ಲ ಇದರಲ್ಲಿ ಬಡ ಕನ್ನಡ ಮೀಡಿಯಮ್ದವರು ಇದ್ದಾರೆ, ಮತ್ತು ಕೆ ಪಿ ಎಸ್ ಅವರು ನೋಟಿಫಿಕೇಶನ್ ಹೊರಡಿಸಿದ್ರು ನೋಡಿರ್ಬೋದು ನೀವು, ಇಲ್ಲ ಎರಡು ಸಾವಿರದ ಹದಿನೇಳಕ್ಕಿಂತ ಇವತ್ತು ಪ ಆರು ಪರ್ಸೆಂಟ್ ಹೆಚ್ಚಾಗಿದ್ದಾರಂತ. ಅಲ್ರಿ, ನೀವು ಸ್ಕೋರೇ ಬಿಡ್ಲಾರ್ದೆ ಕಟಾಪ್ ಬಿಡ್ಲಾರ್ದೆ ಕನ್ನಡ ಮೀಡಿಯಮ್ದ ಆರು ಪರ್ಸೆಂಟ್ ಹೆಚ್ಚದ ಅದು ಹೆಂಗೆ ಕೇಸ್ ಮಾಡ್ತೀರಿ? ಪೋಸ್ಟ್ ಹೆಚ್ಚಿದ್ದಾವೆ, ಅದು ಕಾಮನ್ ಹೆಚ್ಚಾಗೇ ಆಗುತ್ತೆ. ಈ ರೀತಿ ಕೆ ಪಿ ಎಸ್ ಸಿ ಏನು ಮಾಡ್ತಾ ಇದೆ ಅಂದರೆ ಡಿವೈಡ್ ಆ್ಯಂಡ್ ರೂಲ್ಸ್ ಮಾಡ್ತಾ ಇದೆ. ಅವರು ಇಂಟೆನ್ಷನ್ ಒಂದೇ, ಹುಡುಗರು ಯುನಿಟಿ ಆಗಬಾರ್ದಂತ.
ಈ ರೀತಿ ಆದಾಗ ಸೆಕೆಂಡ್ ಸೆಕೆಂಡ್ ಟೈಮ್ ಮುಗೀತು. ತರ್ಡ್ ಟೈಮ್ ಏನು ಮಾಡಿದ್ವು, ಅವ್ರ ಹತ್ರ ಧರಣಿ ನಾರಾಯಣಗೌಡರು ಕರೆ ಕೊಟ್ಟರು. ಅವಾಗ ಅನ್ಯಾಯಕ್ಕೊಳಗಾದವ್ರು ಎಪ್ಪತ್ತೈದು ಸಾವಿರ ಜನ, ಬಟ್ ಅಲ್ಲಿ ಬಂದವರು ಒಂದು ಎಪ್ಪತ್ತು ಜನ. ಈಗ ನಾರಾಯಣಗೌಡರು ಕೆ ಎಸ್ ಎಕ್ಸಾಮ್ ಬರೆದಿಲ್ಲ, ಅಥವಾ ನಾರಾಯಣಗೌಡ್ರ ಮಕ್ಕಳು ಯಾರಾದರೂ ಕೆ ಎಸ್ ಎಕ್ಸಾಮ್ ಬರೆದಿಲ್ಲ. ನೀವು ನಾರಾಯಣಗೌಡರು ಎಲ್ಲದಕ್ಕೂ ಬರಲಿ ಎಲ್ಲದಕ್ಕೂ ಬರಲಿ ಅಲ್ರಿ, ಅನ್ಯಾಯಕ್ಕೆ ಒಳಗಾದವ್ರು ಬರ್ಬೇಕು ಮೇನ್ ಪಾಯಿಂಟು. ಅನ್ಯಾಯಕ್ಕೆ ಒಳಗಾದವ್ರು ಬಂದು ನಿಂತು ಗೌಡ್ರೆ ನಾವು ಇದ್ದೀವಿ, ನಮ್ಮ ನಮ್ಮ ಬೆಂಬಲ ನೀವು ನಿಲ್ರಿ ಅಂದರೆ ಅದಕ್ಕೆ ಮಾತಿಗೊಂದು ವ್ಯಾಲ್ಯೂ ಇರುತ್ತೆ. ಅವರು ಅಷ್ಟೊಂದು ಖರ್ಚು ಮಾಡಿ ಅಕ್ಸ ಸಂಘಟನೆ, ಕರ್ವೇನು ಎಲ್ಲವೂ ಒಗ್ಗೂಡಿ ಅಷ್ಟೊಂದು ದೊಡ್ಡ ಸಂಘಟನೆ ಕಟ್ಟಿ ಅಷ್ಟೊಂದು ದೊಡ್ಡ ಅವ್ರ ಹತ್ರ ಧರಣಿ ಮಾಡಿದಾಗ ಒಂದು ಎಪ್ಪತ್ತು ಜನ ಇಲ್ಲ ಅಂದರೆ ಅದು ಹೆಂಗೆ ರೀ? ಅದು ನಾರಾಯಣಗೌಡರು ಕಾಮನ್ ಆಗಿ ಸಿಟ್ಟು ಬಂದೇ ಬಿಡ್ತವ್ರು. ಒಂದೇ ಮಾತು ಹೇಳಿದ್ರು, ಅನ್ಯಾಯ ಒಳಗಾದವ್ರು ಮೊದಲು ಮುಂದೆ ಬಂದು ನಿಲ್ಲಿ, ಸ್ಟೂಡೆಂಟ್ ಯಾರು ಯೂನಿಯನ್ ಆಗಿ ಅವಾಗ ನಾನು ಕರೀರಿ ಅಂತ ಬೇದ್ ಬೇದ್ ಬಿಟ್ರು ಅವ್ರು. ನಮ್ಗೆ ಓಪನ್ ಆಗಿ ಬೇದ್ ಬಿಟ್ರು ಅವರು. ಇದು ಯಾವುದೇ ಹೋರಾಟಗಾರನಿಗೆ ಅದೊಂದು ಒಂಥರ ಮಾನಸಿಕ ಚಿತ್ರಹಿಂಸೆ. ಯಾಕಂದ್ರೆ ಹೋರಾಟಗಾರ ಮುನ್ನೆಲೆಗಿದ್ದ ಅಂದ್ರೆ ಅನ್ಯಾಯಕ್ಕೆ ಒಳಪಟ್ಟವ್ರು ಹಿಂದೆ ಇರಬೇಕು. ಜಸ್ಟಿಸ್ ಬೇಕಾಗಿರೋದು ನಮಗೆ. ನಾವು ಕೇಳ್ತಾ ಇರೋದು ನಾರಾಯಣಗೌಡ್ರು ನೀವೇನು ಮಾಡ್ತಾ ಇದ್ದೀರಿ, ನಾರಾಯಣಗೌಡ ನಾರಾಯಣಗೌಡ್ರು ಏನು ಮಾಡ್ತಾರೆ, ನೀವು ಬಂದು ನಿಲ್ರಿ, ನಾರಾಯಣಗೌಡ್ರು ನಾಳೆ ನಾಳೆ ಬರ್ತಾರೆ. ಈಗ ಅದಾಯಿತು. ಈಗ ಏನಾಗ್ಬಿಡ್ತು, ಅದ್ರ ಬಗ್ಗೆ ಒಂದು ನೆಗೆಟಿವ್ ಸ್ಪ್ರೆಡ್ಡು, ಅದು ಒಂದು ನಮ್ಮಲ್ಲೇ ಎರಡು ಡಿವೈಡ್ ಆಗಿ ನಾವು ಮಾಡ್ತಾರೋ ಕರೆಕ್ಟ್ ಕರೆಕ್ಟ್ ಅಂತ ಅವ್ರು ಹೇಳೋದು, ನಾವು ಮಾಡ್ತೇವೆ ಕರೆಕ್ಟ್ ಅಂತ ನಾವು ಹೇಳೋದು. ಹೀಗಾಗಿ ಹುಡುಗರು ಡಿವೈಡ್ ಡಿವೈಡ್ ಆಗಿ ನಮ್ಮ ಹೋರಾಟ ಲ್ಯಾಪ್ಸ್ ಹಾಕೋದು ಲ್ಯಾಪ್ಸ್ ಹಾಕೋದು ಲ್ಯಾಪ್ಸ್ ಹಾಕೋತ ಬಂದುಬಿಡ್ತು. ಇವಾಗ ಈಗ ಮುಖ್ಯಮಂತ್ರಿಯವರು ಎರಡರಿಂದ ಹೇಳ್ತೀನಿ ಸೈಲೆಂಟ್ ಆದಾಗ ಕೆ ಎ ಟಿಯಿಂದ ಹೋಗಿ ಅದು ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟು ಕರ್ವೇದವ್ರು ಹಾಕಿದ್ರು, ಮತ್ತೊಂದು ಟೀಮು ಹಾಕಿತ್ತು, ನಾವು ಅಕ್ಸಾ ಸಂಘಟನೆಯಿಂದ ಹಾಕಿದ್ರು. ಇಲ್ಲಿ ಬಿ ನೀವು ಬೇರೆದವ್ರ ಮಾತು ಯಾರೂ ನಂಬೇಡಿ, ನೀವು ಅನಾಲಿಸಿಸ್ ಮಾಡಿ. ಈಗ ಮತ್ತೊಂದು ಟೀಮ್ ಹಾಕಿದವರು ಎರಡು ಕೋರ್ಟ್ ಹಿಯರಿಂಗ್ ಆದರೂ ಕೋರ್ಟು ಜಡ್ಜ್ ತೋಲಿಲ್ಲ ಅದನ್ನ, ಆ ಕೇಸನ್ನು. ಆದರೆ ಅಕ್ಸಾ ಸಂಘಟನೆ ಹಾಕಿದ ಕೇಸ್ ಇವತ್ತು ಒನ್ ಒನ್ ಡೇದಾಗೆ ಅದು ಮೆಮೊ ಇದು ಮೂವ್ ಮಾಡಿದಾಗ ಇವತ್ತು ಕೇಸ್ ತೊಗೊಂಡು ಒಂದು ಫೈನಲ್ ಜಜ್ಮೆಂಟು ಕೊಟ್ಟು ಬಿಡ್ತದು. ಬೇರೆ ಟೀಮ್ ಹಾಕಿದಾಗ ಯಾಕೆ ಕೇಸ್ ಬರೋಲ್ಲ, ಈ ಟೀಮ್ ಹಾಕಿದಾಗ ಯಾಕೆ ಕೇಸ್ ಬಂತು, ಇದು ಇದು ಮಾತಾಡ್ಬೇಕು ನಾವು. ಎಷ್ಟೋ ಜನ ಏನೇನೋ ಹವ ಹಬ್ಬಿಸ್ತಾ ಇದ್ದಾರೆ, ಅದು ಏನೋ ಹಾಗಾಗಿದೆ ಹೀಗಾಗಿದೆ ಅಲ್ಲ. ಕೋರ್ಟ್ಗೆ ನೀವು ಏನೇ ಮಾಡಿ ಕೋರ್ಟಿಗೆ ಮೆರಿಟ್ ಬೇಕು, ಸಾಕ್ಷಿ ಬೇಕು, ಅದರದ್ದೇ ಆದಂಥ ಒಂದು ಪಾಯಿಂಟ್ಸ್ಗಳು ಬೇಕು, ಅದರಂಥ ಪ್ರೊಸೀಜರ್ ಫಾಲೋ ಮಾಡಿರಬೇಕು ನಾವು. ಇವಾಗ ನೀವು ಅಲ್ಲಿ ಹೋಗಿ ಇವನೇ ಕೊಲೆ ಮಾಡಿದಂದ್ರೆ ಕೋರ್ಟ್ ಒಪ್ಪಕ್ಕೆ ತಯಾರಿಲ್ಲ, ಅಥವಾ ನೀವೇ ನಾನೇ ಕೊಲೆ ಮಾಡಿದ್ರೆ ಕೋರ್ಟ್ ಒಪ್ಪಲ್ಲ. ಸಾಕ್ಷಿ ಮೇನ್ ಪಾಯಿಂಟ್ ಮೆರಿಟ್ಸ್ ಬೇಕು, ಸಾಕ್ಷಿ ಬೇಕು. ಹೀಗಾಗಿ ಅಕ್ಸ ಏನು ಮಾಡಿ ಪ್ರಾಪರಾಗಿ ಅದನ್ನ ರೆಡಿ ಮಾಡ್ಕೊಂಡು ಕೋರ್ಟಿಗೆ ಸಬ್ಮಿಟ್ ಮಾಡಿದಾಗ ಅದನ್ನ ಅದನ್ನ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಂಡು ಇವತ್ತು ಡೈರೆಕ್ಟಾಗಿ ಹಿಯರಿಂಗೇ ಸ್ಟಾರ್ಟ್ ಮಾಡಿಬಿಡ್ತು ಅದು. ಇಲ್ಲಾಂದರೆ ಅದು ಇರದೇ ಇದ್ದರೆ, ಇವತ್ತು ಮೆರಿಟ್ ಇರದೇ ಇದ್ದರೆ ಕೋರ್ಟು ಎಲ್ಲವನ್ನು ನಾಳೆ ಮರ್ಜ್ ಮಾಡಿ ಎಲ್ಲವನ್ನು ಎಟ್ ಎ ಟೈಮ್ ತೊಗೋತಿತ್ತು ಅದು. ಇವತ್ತು ಮೆರಿಟ್ ಇದೆ, ಆ ಥರದ ತಕ್ಕಂಥ ಒಂದು ಪಾಯಿಂಟ್ಸ್ಗಳು ಇದ್ದಾವಂತ ಕೋರ್ಟ್ ಹಿಯರಿಂಗ್ ತೋತು. ಕೋರ್ಟ್ ಏನು ಹೇಳ್ತಂದರೆ, ನಮ್ಮ ಇವತ್ತು ದೊಡ್ಡ ಮಿಸ್ಟೇಕ್ ಆಗಿದೆ ಏನಾಗಿದೆ ಅಂದರೆ, ಇವತ್ತು ಕೋರ್ಟಿನ ಲೈವ್ ಕಾಸ್ಟ್ ಇಲ್ಲ. ಲೈವ್ ಇದ್ದಿದ್ದರೆ ನೀವು ಅವ್ರ ಇವ್ರ ಮಾತು ಕೇಳಿ ಅದು ಒಂಥರ ದ್ವಂದ್ವ ಬೀಳೋ ಬೀಳೋದು ಅವಶ್ಯಕತೆ ಇರ್ತಾ ಇರಲ್ಲ. ನಾವೇ ಅದನ್ನ ಸರಿ ಯಾವುದು ತಪ್ಪು ಯಾವುದು ಅಂತ ಜಜ್ಮೆಂಟ್ ಮಾಡ್ತಾಯಿದ್ವಿ. ಇವತ್ತು ಕೋರ್ಟದಲ್ಲಿ ಏನಾಯ್ತಂದರೆ, ನಾವು ಅಕ್ಸಾ ಸಂಘಟನೆ ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆ ಹೆಸರು ಇಟ್ಕೊಂಡು ಯಾಕೆ ಹೋಗಿದ್ದಾರೆ ಅಂದರೆ, ಆ ನಮ್ಮದು ಅಕ್ಸಾ ಸಂಘಟನೆ ಮೇನ್ ನಾವು ನಾ ಕಾಂತಕುಮಾರ್ ಸರ್ ಅದನ್ನೇ ಕೇಳಿದೆ, ಸರ್ ನಿಮ್ಮ ಪ್ರೇ ಏನಿದೆ ಅಂತ. ಸರ್ ಏನು ಹೇಳಿದರು, ರೀ ಎಕ್ಸಾಮ್ ರೀ ನೋಟಿಫಿಕೇಷನ್ ಇದೆ ಅಂತ ಹೇಳಿದರು. ಸರ್ ನಿಮ್ಮ ಮಾತಿನ ಮೇಲೆ ನಾನು ನಂಬೋದಿಲ್ಲ, ವಿತ್ ಪ್ರೂಫ್ ತೋರಿಸಿರಿ ಅಂದಾಗ ಸರ್ ತೋರಿಸಿದ್ರು. ನೋಡೋಣ ಇಲ್ಲಿ ನಾ ಸುಳ್ಳು ಹೇಳಿದ್ರೆ ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ನೋಡು ಅಂತ ಕೈಯಾಗ ಕೂಡ ನಾವು ನೆಕ್ಸ್ಟ್ ಸ್ಟೆಪ್ ನಾವೆಲ್ಲರೂ ಮುಂದಿಟ್ವಿ. ಸರ್ ಬರೀ ಬಾಯಿ ಮಾತಲ್ಲಿ ಹೇಳಿ ಏ ಅದು ಇದೇ ಇದೆ ಅಂದಿದ್ರೆ ನಾವು ಇವತ್ತೇ ಪಾದಯಾತ್ರೆ ಇಲ್ಲೇ ಸ್ಟಾಪ್ ಮಾಡಿ ಇವತ್ತೇ ಧಾರವಾಡಕ್ಕೆ ಹೋಗಿ ಬರ್ತಿದ್ವಿ ನಾವು. ಅದರಲ್ಲೇ ಒಂದು ಮುಲಾಜಿಲ್ಲ. ಯಾಕಂದರೆ ನಾವು ವಿದ್ಯಾರ್ಥಿಗಳು, ನಮ್ಗೆ ನ್ಯಾಯ ಬೇಕಷ್ಟೇ. ಸರ್ ಅದನ್ನ ಡಾಕ್ಯು ವಿತ್ ಡಾಕ್ಯುಮೆಂಟ್ ನಮ್ಮ ಕಣ್ಣು ಮುಂದೆ ಹಿಡಿದಾಗ ಅವಾಗ ನಮ್ಗೆ ಸತ್ಯ ಅನ್ನಿಸ್ತದು, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳ್ಕೊಂಡು ಮುಂದೆ ಹೆಜ್ಜೆ ಇಟ್ವಿ. ಇಲ್ಲಿ ನಮ್ದು ಅಂಧ ಭಕ್ತಿ ಇಲ್ಲ. ಕಾಂತಕುಮಾರ ಒಬ್ಬ ಲೀಡರ್ ಅದಾನು ಅಂಧ ಭಕ್ತಿ ಇಲ್ಲ ನಮಗೆ. ಕಾಂತಕುಮಾರ್ ಸತ್ಯದ ಪರವಾಗಿ ಅದಾನೋ ಇಲ್ಲೋ ಅಂತ ತಿಳ್ಕೊಂಡು ಮೂವ್ ಆಗೋದು ಪ್ರತಿಯೊಬ್ಬರ ಕರ್ತವ್ಯ. ಅದು ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಸಂಘಟನೆ ಇರಲಿ, ಅವ್ರು ಮಾಡೋ ಒಂದು ಕಾರ್ಯ ಸತ್ಯದ ಪರವಾಗಿ ಇದೆಯೋ ಜೆನ್ಯೂನ್ ಆಗಿದೆಯೋ ಇಲ್ಲೋ ಅಂತ ಅಂದಾಗ ಅದನ್ನ ತಿಳ್ಕೊಂಡು ಮೂವ್ ಆಗಬೇಕು. ಹೀಗಾಗಿ ನಾವು ಸರ್ನ ಕೇಳಿದಾಗ ಸರ್ ವಿತ್ ಡಾಕ್ಯುಮೆಂಟ್ ತೋರಿಸಿದ್ರೆ ಮಾತ್ರ ನಾವು ಮೂವ್ ಆಗ್ತೀವಿ, ತುಮಕೂರು ಮುಗಿಯೋದು ರೀಚ್ ಆಗ್ತೀವಿ, ಇರ್ಲಿಕ್ಕೆ ಬರಲ್ಲ ಅಂತ ಹೇಳಿದಾಗ ಸರ್ ಎಲ್ಲ ಅವ್ರು ಏನು ಪೆಟಿಷನ್ ಏನೇನು ಹಾಕಿದ್ರು, ಆರ್ಗ್ಯುಮೆಂಟ್ ಏನಿತ್ತು, ಅವರು ಇಂಟ್ರಮ್ ಪ್ರೇ ಏನಿತ್ತು, ಅವ್ರು ಮಸ್ಟ್ ಫಸ್ಟ್ ಪ್ರೇ ಏನು ಮಾಡಿದ್ರು ಅದನ್ನೆಲ್ಲನೂ ತೋರಿಸಿದ್ರು. ಅದರಲ್ಲಿ ಡೈರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ ಅವ್ರು ರೀ ನೋಟಿಫಿಕೇಷನ್ ಅವ್ರ ರೀ ಎಕ್ಸಾಮ್ ಅಂತ ಮಾಡಿದ್ದಾರೆ. ಅವಾಗ ನಮಗೆ ಅನಿಸ್ತು ಇದು ಇಷ್ಟೊಂದು ದ್ವಂದ್ವ ಬೀಳೋಕೆ ಕಾರಣ ಏನಂದರೆ ಇವತ್ತು ಲೈಫ್ ಕಾಸ್ಟ್ ಇಲ್ಲ. ಅವತ್ತು ನಾ ಕ್ಯಾ ಮತ್ತೆ ನಮ್ಮ ಸರ್ ಸರ್ ಏನು ಮಾಡಿದ್ರು, ಆ ವಕೀಲಿಗೆ ಕಾಲ್ ಮಾಡಿ ಎಲ್ಲರ ಮುಂದೆ ಔಟ್ಸೌಂಡ್ ಇಟ್ಟು, ಮೇಡಮ್ ನೀವೇ ಹೇಳಿ, ಹುಡುಗರು ಗ ಸ್ವಲ್ಪ ಗದ್ದಲಾಗಿದೆ, ಅವರಲ್ಲಿ ಒಂದೊಂದು ಈ ಯಾವ ಸತ್ಯ ಯಾವ ಸುಳ್ಳು ಅಂತ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ನೀವೇ ಹೇಳಿ ಅಂದಾಗ ಅವರೇ ಔಟ್ಸೌಂಡ್ ಇಟ್ಟು ಕೇಳಿದಾಗ ನಾವು ಕೇಳ್ಕೊಂಡ್ವಿ. ಆ ವಕೀಲೇ ಅವ್ರು ಯಾರು ನಮ್ಮ ಪರವಾಗಿ ವಾದ ಮಾಡ್ತಾ ಇದ್ದಾರಲ್ಲ ಅವರು ಅವರೇ ಅಡ್ವೊಕೇಟು ನಮಗೆ ಕ್ಲಿಯರೆನ್ಸ್ ಏನು ಕೊಟ್ಟಿದ್ರು ಅಂದರೆ, ಇಲ್ಲ ನಾವು ಏನು ನನ್ನ ಫಸ್ಟ್ ಪ್ರೇ ಇದ್ದ ರೀ ಎಕ್ಸಾಮ್ ರೀ ನೋಟಿಫಿಕೇಷನ್ ಅಂತ. ಅವಾಗ ನಮ್ದು ಏನೋ ತಪ್ಪಾಗಿ ಎಪ್ಪತ್ತೊಂಬತ್ತು ತಪ್ಪಾಗಿದೆ ಅಂತ ನಾವು ವಾದ ಮಾಡಿದ್ದೆ. ಕೆ ಪಿ ಎಸ್ ಅವರು ಇಲ್ಲ ಎಪ್ಪತ್ತೊಂಬತ್ತು ತಪ್ಪಾಗಿಲ್ಲ, ನಾಲ್ಕು ತಪ್ಪಾಗಿದೆ ಅಂತ ಕೆ ಪಿ ಎಸ್ ಅವ್ರು ಹೇಳಿದರು. ಅಷ್ಟರಲ್ಲಿ ಜಡ್ಜಿ ಇಂಟರ್ಫಿಯರ್ ಆಗಿ ಏನು ಹೇಳಿದ್ರು ಅಂದರೆ, ನಾಲ್ಕು ತಪ್ಪಾದ್ರೆ ಯಾಕೆ ಮಾಡಿದ್ರು ಅಂತ ಕ್ವಶನ್ ಕೇಳಿದರು ಅಂತ. ಅವಾಗ ಕೆ ಪಿ ಎಸ್ ಸಿ ಏನು ಆನ್ಸರ್ ಇರದೇ ಇದ್ದಾಗ, ಇಲ್ಲ ಸರ್ ನಮ್ಮಿಂದ ತಪ್ಪಾಗಿದೆ ಅಂದಾಗ ಡೈರೆಕ್ಟ್ ಜಡ್ಜೇ ಡಿಸಿಷನ್ ಬಂದುಬಿಟ್ರು. ಅವ್ರಿಗೆ ಮೇನ್ಸ್ ಕಲ ಕೊಡ್ತಾರೆ ಅಂತ ಕ್ವಶನ್ ಮಾಡಿಬಿಟ್ರು. ಅವ್ರು ಸಡನ್ಲಿ ಹೌದು ಸರ್ ನಾವು ಕೊಟ್ಟು ಕೊಡ್ತೀವಿ ಅಂತ ಒಪ್ಕೊಂಡ್ಬಿಟ್ರು. ಹೀಗಾಗಿ ಇವ್ರು ಅಟ್ಟಾದ್ರೂ ನಮ್ಮ ವಕೀಲ ಅವ್ರು ಏನು ವಾದ ಮಾಡಿದ್ರು ಅಂದರೆ, ಸರ್ ಇದು ಒಬ್ರಿಗೆ ಆಗಿಲ್ಲ, ಇದು ಎಪ್ಪತ್ತು ಎಪ್ಪತ್ತಾರು ಸಾವಿರ ಕನ್ನಡ ಮಾಧ್ಯಮ ಮಾಧ್ಯಮ ವಿದ್ಯಾರ್ಥಿಗಳು ಆದಾಗ ಆಗಿದೆ ಸರ್, ದಯವಿಟ್ಟು ಅದನ್ನ ಒಬ್ಬರಂತ ಇದು ಮಾಡಬೇಡ್ರಿ, ಇವರು ಒಬ್ಬರು ಪ್ರತಿನಿಧಿ ಇದ್ದಾರೆ, ಇದನ್ನು ಎಪ್ಪತ್ತಾರು ಸಾವಿರ ಮಂದಿಗೆ ಇವತ್ತು ಜಸ್ಟಿಸ್ ಕೊಡೋದು ನೀಡಿದೆ ಅಂದಾಗ ನ್ಯಾಯಾಧೀಶರು ಏನಂದ್ರ ಏನಂತ ಅಂದಾರ ಅಂದರೆ, ಇಲ್ಲ ಇದು ಕೇವಲ ನೀವು ಯಾ ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಯಾರು ಕೋರ್ಟ್ ಬಾಗಿಲ ಬಡಿತಾರೋ, ಯಾರು ಕೋರ್ಟ್ ನಂಗೆ ಅನ್ಯಾಯ ಆಗಿಂತ ಕೋರ್ಟ್ವರೆಗೆ ಬರ್ತಾರೆ ಅವ್ರಿಗೆ ಮಾತ್ರ ನಾವು ನ್ಯಾಯ ಕೊಡ್ತೀವಿ, ಹೋಲ್ಸೇಲಾಗಿ ಎಲ್ಲರಿಗೆ ನಾವು ನ್ಯಾಯ ಕೊಡೋಕೆ ಬರೋಲ್ಲ, ಎಲ್ಲ ಯಾರಿಗೆ ಅನ್ಯಾಯ ಆಗಿದೆ ಅವ್ರು ಕೋರ್ಟಿಗೆ ಬನ್ನಿ, ಇಲ್ಲಿ ನ್ಯಾಯ ಪಡ್ಕೊಂಡು ಹೋಗ್ರಿ ಅಂದಾಗ ಆ ನಮ್ಮ ವಕೀಲರಿಗೆ ಬೆ ಮಾತಾಡೋಕೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಹೀಗಾಗಿ ಅಲ್ಲೇ ಇದನ್ನಾಗಿ ಅವ್ರು ಒಬ್ರಿಗೆ ಮಾತ್ರ ಇವತ್ತು ನ್ಯಾಯ ಸಿಕ್ಕಿದೆ. ಆ ಒಂದೇ ಈಗ ಏನಾಗ್ತಾ ಇದೆ ಅಂದರೆ, ಅಕ್ಸಾ ಸಂಘಟನೆ ಬೇರೆ ಅವ್ರಿಗೆ ಒಬ್ಬರಿಗೆ ನ್ಯಾಯ ಸಿಕ್ಕಿದೆ, ಅವ್ರಿಗೊಬ್ರಿಗೆ ನ್ಯಾಯ ಕೊಡಿಸಿದೆ, ಅವ್ರಿಗೊಬ್ರಿಗೆ ನ್ಯಾಯ ಕೊಡಿಸಿದೆ, ಎಪ್ಪತ್ತು ಸಾವಿರ ಜನ ಎಲ್ಲಿ ಹೋದ್ರು ಅಂತ ಕೇಳ್ತಾ ಇದ್ದಾರೆ. ನನ್ನ ಕ್ವಶನ್ ಏನಂದರೆ, ಅಕ್ಸಾ ಸಂಘಟನೆ ಅವ್ರಿಗೊಬ್ಬರಿಗೆ ನ್ಯಾಯ ಕೊಡಿಸೋದಿದ್ದಿದ್ರೆ ಇವತ್ತು ಇಷ್ಟೊಂದು ಪಾದಯಾತ್ರೆ ಮಾಡೋದಾಗಲಿ ಅಥವಾ ನಮ್ಮನ್ನು ಕರ್ಕೊಂಡು ಇಷ್ಟೊಂದು ನಮ್ಮ ಜೊತೆ ಅವ್ರು ನಡೆಯೋದಾಗಲಿ, ಕಾಂತಕುಮಾರ್ ಸರ್ ನಮ್ಮ ಜೊತೆ ಹೆಜ್ಜೆ ಹಾಕಿ ಅವ್ರ ಕಾಲು ಕೈಯಲ್ಲಿ ನೋವು ಮಾಡ್ಕೋದು ಅವಶ್ಯಕತೆ ಇಲ್ಲ ಇದೆ ನಾನು ಅನಿಸ್ತೇನೆ. ಇನ್ ಕೇಸ್ ಅವ್ರು ಒಬ್ಬರಿಗೆ ನ್ಯಾಯ ಕೊಡೋದಿದ್ರೆ ಅವ್ರು ಅವ್ರ ತ್ರಿವೇಣಿ ಅವ್ರು ಏನಿದ್ದಾರಲ್ಲ ಅವ್ರನ್ನಷ್ಟೇ ಕೋರ್ಟಿಗೆ ಅಪ್ರೋಚ್ ಮಾಡ್ಬೋದಿತ್ತು. ಅವ್ರೊಬ್ಬರೇ ಅಪ್ರೋಚ್ ಮಾಡಿ ಅವ್ರೊಬ್ಬರನ್ನೇ ಹೋಗ್ಬಿತ್ತು. ಇಲ್ಲಿ ಮೇನ್ ಮಿಸ್ಟೇಕ್ ಏನಾಗಿದೆ, ಜ ಡೈರೆಕ್ಟ್ ಜಡ್ಜ್ ಇಂಟರ್ಫಿಯರ್ ಆಗಿ ಅವರೇ ಹೇಳಿದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತಾರಲ್ಲ ಅಂದ್ಕೂಡಲೇ ಕೆ ಪಿ ಎಸ್ ಸಿ ಡೈರೆಕ್ಟಾಗಿ ಒಪ್ಕೊಂಡ್ಬಿಟ್ಟಿದೆ. ಹೀಗಾಗಿ ಬ ಅಷ್ಟಾದ್ರೂ ನಮ್ಮ ವಕೀಲ್ ಕೇಳಿದಾಗ ಎಲ್ಲರೂ ಕೋರ್ಟಿಗೆ ಯಾರು ಅನ್ಯಾಯ ಆಗಿದೆ ಅವ್ರು ಕೋರ್ಟಿಗೆ ಬನ್ನಿ ನ್ಯಾಯ ಪಡ್ಕೋರಿ ಅಂತ ಹೇಳಿದಾಗ ಇದು ಈಗ ಈ ಕೇಸ್ ಇಷ್ಟೊಂದು ಗದ್ದಲ ಉಂಟು ಮಾಡೋಕ್ಕೆ ಕಾರಣ ಆಗಿದೆ. ಆದರೆ ಇದ್ರಲ್ಲಿ ಒಂದು ನಮಗೆ ಒಂದು ಮೆರಿಟ್ ಏನು ಅಂದರೆ ಕೆ ಪಿ ಎಸ್ ಸಿ ಒಪ್ಕೊಂಡಿದೆ ಅಂತ ಇದು ತನ್ನ ತಾನು ತಪ್ಪು ಮಾಡಿದೆ ಅಂತ ಈಗ ಒಪ್ಕೊಂಡಿದೆ. ಅದೇ ಒಂದು ನಮ್ದು ಇವತ್ತಿನ ದೊಡ್ಡ ಗೆಲುವು. ಯಾಕಂದರೆ ಆ ಒಂದು ಪಾಯಿಂಟ್ ಇಟ್ಕೊಂಡು ನಾವೆಲ್ಲರೂ ಕೋರ್ಟ್ ರೀಚ್ ಆಗ್ಬೋದು. ಇದು ಒಂದು ನ್ಯಾಯಾಂಗದ ಹೋರಾಟ ಒಂದು ಭಾಗ ಆಯಿತು. ಇನ್ನೊಂದೇನಂದರೆ ನೀವು ಅವ್ರು ಹಾಗೆ ಹೇಳ್ರು ಇವ್ರು ಹಾಗೆ ಹೇಳ್ರು ಅಂತ ಯಾರು ನಂಬೇಡ್ರಿ, ಕಾಂತಕುಮಾರ್ನು ನಂಬೇಡ್ರಿ, ಮತ್ತೊಬ್ರು ನಂಬೇಡ್ರಿ, ನನ್ನೂ ನಂಬೇಡ್ರಿ, ಯಾರು ನಂಬೇಡ್ರಿ. ನೀವು ಸತ್ಯ ಯಾವುದು ಸುಳ್ಳು ಯಾವುದು, ಸಾಕ್ಷಿ ಅದಾವ ಇಲ್ಲೋ, ಅದಕ್ಕೆ ಯಾವ್ರು ಹೇಳೋದು ಜೆನ್ಯೂನ್ ಇದೆಯೋ ಇಲ್ಲ ಅಂತ ಸತ್ಯಾಂಶವನ್ನು ಪರಿಶೀಲನೆ ಮಾಡಿ. ಇವತ್ತು ನಾನೇನು ಹೇಳ್ತಾ ಇದ್ದೀನಲ್ಲ, ಇದನ್ನು ಏನು ಪ್ರೇ ಏನಿದೆ ಅಲ್ಲ ಅದು ನಾನೇ ಸರ್ ಹೇಳಿ ಅದನ್ನ ಗ್ರೂಪ್ ಹಾಕಕ್ಕೆ ಹಚ್ತೀನಿ. ಆ ಪ್ರೇದಲ್ಲಿ ರೀ ಎಕ್ಸಾಮು ರೀ ನೋಟಿಫಿಕೇಷನ್ ಇರದೇ ಇದ್ದರೆ ನೀವು ಡೈರೆಕ್ಟಾಗಿ ಕ್ವಶನ್ ಮಾಡಿ, ನನ್ನೇ ಕ್ವಶನ್ ಮಾಡಿ, ನನ್ನ ನಂಬರ್ ನಿಮ್ಮ ಎಲ್ಲರ ಕಡೆ ಇದೆ, ನನ್ನೇ ಕ್ವಶನ್ ಮಾಡಿ, ಅನಿಲ್ ನೀನು ಹೇಳ್ತಾ ಇರೋ ಸುಳ್ಳು, ನೀನು ಅವ್ರು ಅವ್ರು ಹೇಳಿದಾಗ ಹೇಳ್ಕೊಟ್ಟಂಗೆ ನೀ ಹೇಳತ್ತಿ ಅಂತ ನೀವೇ ಇದನ್ನ ಇದು ಮಾಡಿ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಫಸ್ಟು ಸತ್ಯ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಳ್ಳಿ. ಈಗ ನಮಗೆ ಅವಧಿ ಭಾಳ ಇಲ್ಲ, ಇವಾಗ ನಾವು ನ್ಯಾಯಾಂಗ ಹೋರಾಟನ ಮಾಡಬೇಕು, ಈ ಕಡೆ ಶಾಸಕ ಮೇಲೆ ಸರ್ಕಾರ ಮೇಲೆ ಒತ್ತಡ ತರಬೇಕು. ಇವಾಗ ನ್ಯಾಯ ಇನ್ ಕೇಸು ಸರ್ಕಾರಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನ ನಮ್ಮ ಕರ್ವೇದು ಬರ್ತಾ ಇದೆ, ಅವಾಗೂ ಪ್ರೇ ಮಾಡೋಣ, ಒಂದು ವಾರ ಅವಧಿ ಕೊಡಿ, ನಾವೆಲ್ಲ ಪೆಟಿಷರ್ನು ಯಾರ್ಯಾರು ಅನ್ಯಾಯ ಒಳಪಟ್ಟಾರೋ ಅವರೆಲ್ಲರನ್ನೂ ಕೋರ್ಟಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀವಿ. ಆಮೇಲೆ ನೀವು ಎಲ್ಲರೂ ಅವಕಾಶ ಕೊಟ್ಟು ಅವ್ರಿಗೆ ಓದೋಕೆ ಟೈಮ್ ಕೊಟ್ಟು ಡೇಟ್ ಎಕ್ಸ್ಟೆಂಡ್ ಮಾಡಿ ಎಲ್ಲರಿಗೆ ಯಾರ್ಯಾರು ಅನ್ಯಾಯ ಒಳಪಟ್ಟಾರಲ್ಲ ಅವ್ರಿಗೆಲ್ಲರೂ ಮುಕ್ತ ಪರೀಕ್ಷೆ ಕೊಡಿ ಅಂತ ಒಂದು ಪ್ರೇ ಮಾಡ್ತೀವಿ. ಅದೊಂದು ಒಂದು ಭಾಗ ಆಯಿತು. ಮತ್ತೊಂದು ಭಾಗ ಅಂದರೆ ಏನು, ಈಗ ಸರ್ಕಾರಕ್ಕೆ ಪ್ರಶ್ನೆ ಮಾಡೋಣ ನಾವು. ಒಬ್ಬರಿಗೆ ಅವ್ರು ಅವಕಾಶ ಕೊಟ್ಟಿದ್ದಾರೆ ಅಂದರೆ ಕೆ ಪಿ ಎಸ್ ಸಿ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದೆ, ಕೆ ಪಿ ಎಸ್ ಸಿ ತಪ್ಪಾಗಿದೆ ಅಂತ ಒಪ್ಕೊಂಡಾಗ ಸಿದ್ದರಾಮಯ್ಯನವರೇ ನೀವು ಯಾಕೆ ಮೌನವಾಗಿದ್ದೀರಿ? ನಿಮ್ಮ ಮೌನಕ್ಕೆ ಕಾರಣ ಏನು? ಇದರಲ್ಲಿ ನಿಮ್ಮ ಪಾತ್ರ ಏನು? ಇನ್ ಕೇಸ್ ನೀವು ಕೆ ಪಿ ಎಸ್ ಸಿ ಒಂದು ಈ ಹಗರಣದಲ್ಲಿ ನಿಮ್ಮ ಪಾತ್ರ ಇದೆಯೇ? ಕನ್ನಡ ಕಾವಲುಗಾರ ಅಂತೀರಿ ಸಿದ್ದರಾಮಯ್ಯವರು, ಕನ್ನಡ ಕೊಲೆಗಾರರಾಗಿದ್ದೀರಿ. ಇವತ್ತು ನಾವು ಈ ಪಾದಯಾತ್ರೆ ಏಪ್ರಿಲ್ ಹದಿನಾಲ್ಕೇ ಯಾಕೆ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ ಅಂದರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರವರು ಪ ಪ್ರತಿ ಮಾತಿದ್ದರೆ ಹೇಳ್ತಾರೆ ನಾವು ಅಂಬೇಡ್ಕರ್ ವಾದಿಗಳು, ನಾವು ಸಂವಿಧಾನಬದ್ಧ ಸರ್ಕಾರ ಅಂತ ಹೇಳ್ತೀರಿ. ಮಾನ್ಯ ಸಿದ್ದರಾಮಯ್ಯನವರೇ, ಅಂಬೇಡ್ಕರ್ ಅವರು ಅಸಮಾನತೆ ವಿರುದ್ಧವಾಗಿ ಮಾತನಾಡಿದರು. ನಿಮಗೇನಾದ್ರು ಮರ್ತಿದ್ರೆ ಇನ್ನೂ ಓದಿ ಅವ್ರ ಬುಕ್ಗಳನ್ನ, ಅವ್ರ ಸಿದ್ಧಾಂತಗಳನ್ನ ಓದಿ. ಅಂಬೇಡ್ಕರ್ ಅವರವರು ಯಾವತ್ತು ಅಸಮಾನತೆ ವಿರುದ್ಧವಾಗಿದ್ದವರು ಅವರು. ಇವತ್ತು ಬ K P S C English medium Kannada medium ಅಂತ ಅತಿ ದೊಡ್ಡ ಅಸಮಾನತೆ ಉಂಟು ಮಾಡಿದೆ. ನೀವು ಅಸಮಾನತೆ ಪರವಾಗಿದ್ದು ನೀವು ಅಂಬೇಡ್ಕರ್ ವಾದಿ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯ ಅವರೇ, ನಿಮ್ಮ ಆತ್ಮಸಾಕ್ಷಿ ಹೇಗೆ ಮೆಚ್ಚುತ್ತೆ? ಅದಕ್ಕೆ ಆನ್ಸರ್ ಮಾಡಿ ಮೊದಲು. ಮತ್ತೊಂದು ಹೇಳ್ತಾರೆ ನೀವು ಗಾಂಧೀಜಿ ಬಂದು ನೂರು ವರ್ಷ ಆಯಿತು, ನಾವು ಗಾಂಧಿವಾದಿಗಳು, ನಾವು ಕಾಂಗ್ರೆಸ್ ಪಕ್ಷ ಹುಟ್ಟಿದ್ದೇ ಗಾಂಧೀಜಿಯಿಂದ, ನಮ್ಮದು ಸ್ವತಂತ್ರ ಹೋರಾಟಗಾರರು ನಾವು, ರಾಷ್ಟ್ರೀಯ ಪಕ್ಷ ನಮ್ಮದು, ನಮ್ಮದು ಸ್ವತಂತ್ರ ಹೋರಾಟದಲ್ಲಿ ನಮ್ಮದೇ ನಮ್ಮ ಪಕ್ಷದ ಪಾತ್ರ ಇದೆ ಅಂತ ಹೇಳ್ತೀರಲ್ಲ.
ಮಾನ್ಯ ಸಿದ್ದರಾಮಯ್ಯ ಅವರೇ, ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕಕ್ಕೆ ಬೆಳಗಾವಿಗೆ ಬಂದಾಗ ಅದೇ ಒಂದು ವೇದಿಕೆಯಲ್ಲಿ ಒಂದು ಕರ್ನಾಟಕ ಏಕೀಕರಣ ಸಭಾ, ಕನ್ನಡವನ್ನು ಉಳಿಸೋದು, ಕರ್ನಾಟಕ ಏಕೀಕರಣಗೊಳಿಸೋದು ಅಂತ ಹೋರಾಡ್ತಾ ಇತ್ತು. ಮತ್ತೊಂದು ಗಾಂಧೀಜಿಯವರ ವೇದಿಕೆ ಸ್ವತಂತ್ರ ಬೇಕು ಅಂತ ಹೋರಾಡುವಾಗ ಗಾಂಧೀಜಿಯವರು ಸ್ಪಷ್ಟವಾಗಿ ಹೇಳಿದ್ರು, ಮಾತೃಭಾಷೆಗೆ ಮೊದಲ ಪ್ರಾತಿನಿಧ್ಯ ಸಿಗಬೇಕು ಈ ದೇಶದಲ್ಲಿ ಅಂತ ಹೇಳಿದ್ರು. ನೀವು ಗಾಂಧಿವಾದಿ ಅಂತ ಹೇಳ್ತೀರಿ, ಕನ್ನಡವನ್ನು ನಾವು ಇವತ್ತು ಕನ್ನಡ ಕೊಲೆಗಾರರ ಜೊತೆ ಕೈ ಜೋಡಿಸಿದ್ರಿ, ಇವರು ನಿಮ್ಮ ಗಾಂಧಿವಾದಿ ಅಂತ ನಿಮ್ಮ ನಕಲಿವಾದಿನ? ಅದಕ್ಕೆ ಆನ್ಸರ್ ಮಾಡಿ ಮೊದಲು ಸಿದ್ದರಾಮಯ್ಯ ಅವರೇ. ನೀವು ಗಾಂಧಿವಾದಿನ ನಕಲಿವಾದಿ ಅಂತ ಮೊದಲು ಆನ್ಸರ್ ಮಾಡಿ. ಮಾತೃಭಾಷೆಗೆ ಪ್ರಾತಿನಿಧ್ಯ ಕೊಟ್ಟಂಥ ಗಾಂಧಿ ತತ್ವಕ್ಕೆ ವಿರುದ್ಧವಾಗಿ ಹೋಗ್ತಿರಲ್ಲ, ಇದೆ ಅಂತ ನ್ಯಾಯ ಸಿದ್ದರಾಮಯ್ಯ ಅವರೇ. ಇನ್ನೊಂದೇನಂದರೆ, ಮಾನ್ಯ ಸಿದ್ದರಾಮಯ್ಯ ಅವರೇ, ಕರ್ನಾಟಕ ಹೆಸರ ಕರ್ನಾಟಕ ಅಂತ ಹೆಸರಾಗಿ ಐವತ್ತು ವರ್ಷ ಆಯಿತು. ಹೆಸರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ರಥಯಾತ್ರೆ ಮಾಡ್ತೀರಿ. ಇವತ್ತು ಹೆಸರಾಯಿತು Karnataka, K P S C ಕೈಯಲ್ಲಿ ಸಿಕ್ಕು ಕೊಲೆಯಾಗಿದೆ ಕನ್ನಡ. ಒಂದು ಕಡೆ ರಥಯಾತ್ರೆ ಮಾಡ್ತೀರಿ, ಒಂಥರ ಭುವನೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ವೈಭವೀಕರಣ ಮಾಡ್ತೀರಿ. ಈ ಕಡೆ ಕನ್ನಡಿಗರ ಅನ್ಯಾಯ ಆದರೆ ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ. ನಿಮ್ಮದು ಮೂರ್ತಿ ಪೂಜೆ ಮಾತ್ರ ವೈಭವೀಕರಣ, ನಿಜವಾದ ವೈಭವೀಕರಣ ಅಲ್ವಾ? ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣವಾ? ಯಾನ್ ಯಾವ ಒಂದು ಮೌಲ್ಯದಿಂದ ನೀವು ಈ ಮೌನವಾಗಿದ್ದೀರಿ ಸಿದ್ದರಾಮಯ್ಯ ಅವರೇ? ನಿಮ್ಮ ರಾಜಕೀಯ ಜೀವನ ಕನ್ನಡ ಕಾವಲುಗಾರ ಅಂತ ಹೆಸರು ಪಡ್ಕೊಂಡಿದ್ದೆ, ಆದರೆ ನೀವು ಕನ್ನಡ ಕೊಲೆಗಾರರ ಜೊತೆ ಕೈ ಜೋಡಿಸಿದ್ರಿ. ಇದು ಯಾವ ನ್ಯಾಯ ಸಿದ್ದರಾಮಯ್ಯ ಅವರು? ನಿಮ್ಗೆ ಯಾವ ನೈತಿಕತೆ ಇದೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋಕ್ಕೆ? ಕನ್ನಡ ಕೊಲೆ ಮಾಡಿ ಕನ್ನಡಿಗರನ್ನ ಅನ್ಯಾಯ ಅನ್ಯಾಯ ಮಾಡಿ ಯಾವ ನೈತಿಕತೆ ನಿಮಗಿದೆ ಹೇಳಿ ಮೊದಲು ಅದಕ್ಕೆ ಆನ್ಸರ್ ಮಾಡಿ ಅಂತ ನಾವು ಗಟ್ಟಿ ಧ್ವನಿಯಲ್ಲಿ ಒಗ್ಗಟ್ಟಾಗಿ ಒಗ್ಗಟ್ಟಿನ ಧ್ವನಿಯಲ್ಲಿ ನಾವು ಇವತ್ತು ಫ್ರೀಡಮ್ ಪಾರ್ಕ್ದಲ್ಲಿ ನೇರವಾಗಿ ಮುಖ್ಯಮಂತ್ರಿ ಇರಲಿ, ಅವ್ರು ಯಾರೇ ಇರಲಿ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆನೇ ಪ್ರಭು. ಮುಖ್ಯಮಂತ್ರಿ ಇರಲಿ, ಮುಖ್ಯಮಂತ್ರಿ ಅಪ್ಪ ಇರಲಿ, ಯಾರೇ ಇರಲಿ, ಅವ್ರು ಮೊದಲು ಪ್ರಾತಿನಿಧ್ಯ ಪ್ರಜಾ ಪ್ರಜೆಗಳಿಗೆ ಕೊಡಬೇಕು. ಈ ಒಂದು ಪಾಯಿಂಟ್ ಇಟ್ಟುಕೊಂಡು ನಾವು ಸ ನೇರವಾಗಿ ಸಿದ್ದರಾಮಯ್ಯ ಅವ್ರು ನಾವು ಕೇಳಕ್ಕೆ ಹೊಂಟಿದ್ದೀವಿ ಧಾರವಾಡದಿಂದ. ಮುಖ್ಯಮಂತ್ರಿಯವರೇ, ಕನ್ನಡಿಗರ ಅನ್ಯಾಯ ಮಾಡಿ ಕನ್ನಡ ಕೊಲೆ ಮಾಡಿ ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿಕೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ನಾವು ಕ್ವಶನ್ ಮಾಡ್ಕೊಂಡು ಹೊಂಟಿದ್ದೀವಿ. ಈ ಒಂದು ಹೋಗೋ ಸಂದರ್ಭದಲ್ಲಿ ಈ ಒಂದು ಕೋರ್ಟ್ ಹಿಯರಿಂಗ್ ಬಂದು ಮತ್ತೆ ಡಿವೈಡ್ ಆ್ಯಂಡ್ ರೂಲ್ಸ್ ಆಗ್ತಾ ಇದೆ. ಈಗ ಮತ್ತೆ ವಿದ್ಯಾರ್ಥಿಗಳು ಒಂದು ಡೈವರ್ಟ್ ಆಗ್ತಾ ಇದ್ದಾರೆ. ಇಲ್ಲ ಅಕ್ಷ ಸಂಘಟನೆ ಒಬ್ಬರ ಪರವಾಗಿದೆ ಅಲ್ಲ, ಅದು ಅದು ನಿಮಗೆ ಪ್ರೂಫ್ ಸಕರ ಕೊಡ್ತೀವಿ ನಾವು. ಅವ್ರು ಒಬ್ಬರ ಪರವಾಗಿದ್ದಿದ್ರೆ ಇವತ್ತು ನಾವು ಯಾರೂ ಈ ಪಾದಯಾತ್ರೆ ಕಂಟಿನ್ಯೂ ಮಾಡ್ತಾ ಇರಲ್ಲ. ಒಬ್ಬ ಕಾಂತಕುಮಾರ್ ಒಬ್ಬರೇ ಬರ್ತಾಯಿದ್ರು ಅಲ್ಲಿ. ಇವತ್ತು ನಾವು ಇವತ್ತು ನಾವು ಒನ್ ಅವರ್ ಡಿಲೇ ಆಗಲಿ ಅಂತ ಕೂತು ಯಾಕೆ ನಾವು ಇದು ಮಾಡಿದ್ವಿ, ಇವತ್ತು ಪ್ರೂಫ್ ಸಕಟ್ ನೋಡಿ ನಾವು ನಮ್ಮ ಮತ್ತೆ ಮತ್ತೊಂದು ಹೆಜ್ಜೆ ಇಡ್ತಾ ಇದ್ದೀವಿ. ಹೀಗಾಗಿ ವಿದ್ಯಾರ್ಥಿಗಳಲ್ಲಿ, ನನ್ನ ಸ್ನೇಹಿತರಲ್ಲಿ ಒಂದು ಪ್ರಾರ್ಥನೆ ಏನಂದರೆ, ಯಾರ್ದೂ ಮಾತು ಕೇಳಿ ನೀವು ಡೈವರ್ಟ್ ಆಗಬೇಡಿ. ಸತ್ಯ ಯಾವುದು ಸುಳ್ಳು ಯಾವುದನ್ನು ಪರಿಶೀಲನೆ ಮಾಡಿ, ಯಾವುದು ಸತ್ಯ ಅನಿಸುತ್ತೆ ಯಾವ ಸುಳ್ಳು ಇದೆ ಅದನ್ನ ಮಾಡಿ. ಇವತ್ತು ಒಂದು ದೊಡ್ಡ ಅವಕಾಶ ಸಿಕ್ಕಿದೆ ನಿಮಗೆ. ಪಾದಯಾತ್ರೆ ಮಾಡೋದು ಅಷ್ಟು ಈಸಿ ಅಲ್ಲ. ಧಾರವಾಡದಿಂದ ಇಲ್ಲಿ ಬರಬೇಕಾದ್ರೆ ಆ ನರಕ ಯಾತನೆ ನಮಗೆ ಮಾತ್ರ ಗೊತ್ತಿದೆ. ನಾವು ಅದನ್ನ ಯಾರ ಮುಂದೆ ಭೀ ಅದು ಸಿಮ್ ಹೇಳಿ ಸಿಂಪತಿ ಗಿಡಿಸೋ ಅವಶ್ಯಕತೆ ಭೀ ನಮಗಿಲ್ಲ. ಈಗ ನಾವೇನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತೇ ನೈಟ್ ವಿಚಾರ ಮಾಡಿ, ಸತ್ಯ ಯಾವುದು ಸುಳ್ಳು ಯಾವುದು. ನಾ ಪಾದಯಾತ್ರೆಯಲ್ಲಿ ಭಾಗವಹಿಸ್ಬೇಕಾ ಭಾಗವಹಿಸ್ಬಾರ್ದಾ, ಇವನು ಇವು ಕೂತು ಅನಿಲ್ ಹೇಳೋದು ಸರಿನಾ ಅಥವಾ ತಪ್ಪಾ, ನಿಮಗೆ ಏನು ಅನಿಸುತ್ತೆ ಅದನ್ನ ಹೇಳಿ. ಅದರಲ್ಲಿ ಹೇಳೋದಕ್ಕೆ ನಾವು ಹಿಂಜರಿಕೆ ಇಲ್ಲ, ಯಾ ಪ್ರತಿಯೊಬ್ಬರಿಗೂ ಇಲ್ಲಿ ಸ್ವತಂತ್ರ ಇದೆ. ಹೀಗಾಗಿ ವಿಚಾರ ಮಾಡಿ ಇವತ್ತು ನಾವು ಸರ್ಕಾರ ಮೇಲೆ ಅತಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಪಾದಯಾತ್ರೆ ಮಾಡಿ ಸರ್ಕಾರ ಮೇಲೆ ಒತ್ತಡ ಸೃಷ್ಟಿ ಮಾಡೋಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ. ಈಗ ನೀವು ಏನಾದರೂ ಫ್ರೀಡಮ್ ಪಾರ್ಕ್ದಲ್ಲಿ ಕೂತಿದ್ರೆ ಜಸ್ಟ್ ಒನ್ ಡೇದಲ್ಲಿ ನಿಮ್ಗೆ ಎಬ್ಬಿಸಿ ಹಚ್ಕೊಡ್ತಿದ್ರು. ಬಟ್ ಇವತ್ತು ಪಾದಯಾತ್ರೆಯಲ್ಲಿ ಮೂರು ದಿನ ನಾವು ಸರ್ಕಾರ ಮೇಲೆ ದೊಡ್ಡ ಅತಿ ದೊಡ್ಡ ಮಟ್ಟದಲ್ಲಿ ಪ್ರೆಷರ್ ಕ್ರಿಯೇಟ್ ಮಾಡ್ಬೋದು. ಭಾಳ ಬೇಡ್ರಿ, ಒಂದು ಒಂದು ಕೇವಲ ಒಂದು ಒಂದು ಐದರಿಂದ ಹತ್ತು ಸಾವಿರ ಜನ ಬಂದು ಪಾದಯಾತ್ರೆ ಮಾಡಿ ನೋಡೋಕ್ಕೆ ಸರ್ಕಾರ ಬುಡ ಅಳಗಾಡ್ಬಿಡುತ್ತೆ.
ಸಿದ್ದರಾಮಯ್ಯ ಅಂತ ಕಡೆ ನಾವು ಹೋಗೋದಿಲ್ಲ, ನಮ್ಮಲ್ಲೇ ಸಿದ್ದರಾಮಯ್ಯ ಬಂದು ನ್ಯಾಯ ಕೊಡೋಕೆ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಎಲ್ಲವೂ ಒಳ್ಳೇದಾಗೋ ಟೈಮ್ದಲ್ಲಿ ಏನೋ ಒಂದು ಕೆಟ್ಟತನ ಬರ್ತಂತ ಒಂದು ಗಾದೆ ಮಾತಿದೆ. ಎಲ್ಲವೂ ಒಳ್ಳೆ ನಿಂಗೆ ಆಗ್ಬೇಕಂತ ಏನೋ ಒಂದು ಕೆಟ್ಟತನ ಬರುತ್ತೆ. ಆ ಕೆಟ್ಟತನಕ್ಕೆ ಮನಸ್ಸು ನೀವು ಏನು ಹಿಂಜರಿದ್ರೆ ನಿಂಗೆ ಒಳ್ಳೇದಾಗೋದು ಸ್ಟಾಪ್ ಆಗಿಬಿಡುತ್ತೆ, ನಿಂತು ಹೋಗ್ಬಿಡುತ್ತೆ. ನಮ್ಮ ಹಿರಿಯರು ಮೊದಲೇ ಅಂತ ಹೇಳ್ಕೊತ ಬಂದಿದ್ದಾರೆ ಬಂದಿದ್ದಾರೆ. ಇವತ್ತು ನೈಂಟಿ ನೈನ್ ಪರ್ಸೆಂಟೇಜು ನಮ್ಮದು ಒಳ್ಳೆತನ ಬಂದಿದೆ. ಇವತ್ತು ಒಂದು ಪಾಯಿಂಟ್ ನಿಮಗೆ ನಿಮ್ಮ ಮೈಂಡ್ ಡೈವರ್ಟ್ ಮಾಡೋಕ್ಕೆ ನಿಮ್ಮ ಇಡೀ ಆ ನೈಂಟಿ ನೈನ್ ಪರ್ಸೆಂಟೇಜ್ ಎಫರ್ಟ್ ಹಾಳು ಮಾಡೋಕ್ಕೆ ಬಂದಿದೆ. ಹೀಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಪಾದಯಾತ್ರೆ ಬನ್ನಿ, ದೊಡ್ಡ ಮಟ್ಟದಲ್ಲಿ ಹೋರಾಡ. ನಾರಾಯಣಗೌಡರು ಬರ್ತಾರೆ, ಕನ್ನಡ ಕಲಿ ಕಲಿ ಅಂತಾನೆ ಹೆಸರಾಗಿ ಅಂತ ನಾರಾಯಣಗೌಡರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡೋಣ. ಸರ್ಕಾರಕ್ಕೆ ಬೆಂಡೊತ್ತನ, ನಮ್ಮ ಹಕ್ಕು, ನಮ್ಮ ಉದ್ಯೋಗ, ನಮ್ಮ ಹಕ್ಕು, ನಮ್ಮ ಭಿಕ್ಷೆ ಎಲ್ಲ ಸಿದ್ದರಾಮಯ್ಯ ಅವರೇ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ನ್ಯಾಯ ಕೊಟ್ಟೇ ಕೊಡ್ತಾರೆ, ಇಲ್ಲ ಕುರ್ಚಿನ ಅಳಿಗಾಡುತ್ತೆ ಅಂತ ಹೇಳೋಣ. ಎಲ್ಲರೂ ಭಾಗವಹಿಸಿ. ಜೈ ಕರ್ನಾಟಕ.